ಈಗಾಗಲೇ ಬಿಜೆಪಿ ತನ್ನ ಕಾರ್ಯತಂತ್ರವನ್ನು ರೂಪಿಸಿಕೊಂಡು ಹೋರಾಟಕ್ಕೆ, ರಸ್ತೆಗಿಳಿದು ಹೋರಾಟಕ್ಕೆ ಸಿದ್ಧವಾಗಿದೆ. ಅದರಂತೆ ಭಾರತೀಯ ಜನತಾ ಪಕ್ಷದ ರಾಜ್ಯ ನಾಯಕರುಗಳಾದಂತಹ ಹಾಗೂ ವಿರೋಧ ಪಕ್ಷದ ನಾಯಕರುಗಳಾದಂತಹ ಆರ್ ಅಶೋಕ್ ಅವರು ಕೂಡ ಬೆಳಗಾವಿಯಲ್ಲಿ ಹಾಜರಿದ್ದಾರೆ. ಅದರಂತೆ ಬೆಳಗಾವಿ ನೆಲದಲ್ಲಿ ಸಿಟಿ ರವಿ ಅವರನ್ನ ಈಗಾಗಲೇ ಬಂಧಿಸಿರುವುದು ಒಂದು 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 ಕಾನೂನು, ಒಂದು ರಾಜಕೀಯ ತಿರುವನ್ನ ನೀಡಿದ್ದಾರೆ. ಅದಕ್ಕಂತೆ ಈಗ ಯಾವ ರೀತಿ ಈ ಹೋರಾಟ ಮುಂದೆ ನಡೆಯಲಿದೆ. ಈಗಾಗಲೇ ಚೆನ್ನಮ್ಮ ವೃತ್ತದಲ್ಲಿ ಬಿಜೆಪಿ ಕಾರ್ಯಕರ್ತರು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ. ಅದರಂತೆ ಈಗಾಗಲೇ ರಾಜ್ಯಾಧ್ಯಕ್ಷರಾದಂತಹ ವಿಜಯೇಂದ್ರ ರಾಘವೇಂದ್ರ ಅವರು ಕೂಡ ಇಲ್ಲಿ ಉಪಸ್ಥಿತರಿದ್ದಾರೆ. ಬಿಜೆಪಿ ಅನೇಕ ಶಾಸಕರುಗಳು ಮತ್ತು ನಾಯಕರುಗಳು ಕೂಡ ಇದರಲ್ಲಿ ಸಾಥ್ ನೀಡಿದ್ದಾರೆ. ಈಗಾಗಲೇ ಇಲ್ಲಿ ನಾವು ನೋಡಬಹುದು, ಹೆಚ್ಚಿನ ಪೊಲೀಸ್ ಬಂದೋಬಸ್ತ್ನು ಕೂಡ ಈ ಚೆನ್ನಮ್ಮ ವೃತ್ತದಲ್ಲಿ ಕಂಡು ಬರ್ತಾ ಇದೆ. ಒಂದ್ ಕಡೆ ದಲಿತ ಸಂಘಟನೆಗಳು, ಇನ್ನೊಂದು ಕಡೆ ಭಾರತೀಯ ಜನತಾ ಪಕ್ಷದ ಏನ್ ಕಾರ್ಯಕರ್ತರಿದ್ದಾರೆ, ಅವರು ಕೂಡ ತಮ್ಮ ಪ್ರತಿಭಟನೆಯನ್ನು ಮಾಡ್ಲಿಕ್ಕೆ ಮುಂದ್ ಬರ್ತಾ ಇದ್ದಾರೆ. ಇದು ಒಂದು ಈ ಎರಡು ಅಂಚಿನಲ್ಲಿ ಅಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವಮಾನದ ವಿಷಯವಾಗಿರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಹಸಿರು ಪದವನ್ನು ಬಯಸಿರುವ ವಿಷಯವಾಗಿರ್ಬೋದು. ಇವೆರಡು ರಾಜಕೀಯ ಸ್ವರೂಪ, ದೇಶದಲ್ಲಿಯೇ ರಾಜಕೀಯ ಸ್ವರೂಪವನ್ನು ಪಡೆಯುತ್ತಾ ಇದ್ದಾವೆ. ಬಿಜೆಪಿ ಒಂದು ಅಕ್ರಮಿಕವಾದಂತಹ ಒಂದು ಸ್ಟ್ಯಾಂಡ್ ತೆಗೆದುಕೊಂಡಿದೆ. ಯಾವ ರೀತಿ ಮುಂದೆ ಹೋರಾಟ ಇರಲಿದೆ ಸರ್?
ನೋಡಿ, ಈ ಹೋರಾಟನ್ಯಾಗ ಏನ್ ಸಿಟಿ ರವಿ ಅವರನ್ನ ಕೊಲೆ ಮಾಡುವಂತ ಪ್ರಯತ್ನ ಮಾಡಿದ ಅವರಿಗೆ ಶಿಕ್ಷೆ ಆಗಬೇಕು. ಮತ್ತೆ ಯಾವ ಅಧಿಕಾರಿಗಳು ತಪ್ಪಿಸ್ತಾರ ಅದಾರ, ಕಾಯ್ದೆ ಬಿಟ್ಟು ಕೆಲಸ ಮಾಡಿದಾರ, ಅವ್ರ ಮೇಲೆ ಕ್ರಮ ಆಗಬೇಕು. ಮತ್ತೆ ಈ ಕಾಂಗ್ರೆಸ್ ಸರ್ಕಾರ ಏನು ವಿಧಾನಸೌಧನ ಕೊಲೆ ಮಾಡುವಂತ ಪ್ರಯತ್ನ ಮಾಡಿದ್ದದ, ಈ ಸರ್ಕಾರಕ್ಕೆ ಜನ ಬುದ್ಧಿ ಕಲಿಸ್ಬೇಕು. ಮತ್ತೆ ಯಾವ ಅಧಿಕಾರಿಗಳು ತಮ್ಮ ವ್ಯಾಪ್ತಿ ಬಿಟ್ಟು ಮಾಡಿದಾರ ಕೆಲಸ, ಕೇಂದ್ರ ಸರ್ಕಾರಕ್ಕೆ ಮಧ್ಯ ಪ್ರವೇಶ ಮಾಡುವಂತ ಅಧಿಕಾರಿ ಇತ್ತಂದ್ರೆ, ಯಾಕಂದ್ರೆ IPS ಅಧಿಕಾರಿಗಳು ಕೆಲವೊಂದ್ ಜನ ಅವ್ರ ವ್ಯಾಪ್ತಿಯೊಳಗೆ ಬರ್ತದಂತ ಯಾರು ಇರ್ತಾರ, ಅವ್ರ ಮ್ಯಾಗ ಎಲ್ಲಿ ತಪ್ಪಿದ್ರ ಅವ್ರ ಮ್ಯಾಗ ಕ್ರಮ ಆಗಬೇಕು.
ಅವರನ್ನ ಅರೆಸ್ಟ್ ಮಾಡಿ without any lawful reasons they have taken him to different places. He has been physically assaulted, he has been emotionally attacked, and he has been secluded from everybody and made him to sit alone. ಅದಲ್ಲದೆ ಅವರ ತಲೆಗೆ ಗಾಯ ಆಗಿದೆ ಅನ್ನುವಂಥ ವಿಚಾರವನ್ನು ನಾವು ಕೋರ್ಟ್ ಮುಂದೆ ತಂದಿದ್ದೇವೆ. ನಿನ್ನೆ ಸಂಜೆ 6:30 ಗಂಟೆಗೆ ಅರೆಸ್ಟ್ ಮಾಡಿದಂಥವರನ್ನ ಇವತ್ತು ಮುಂಜಾನೆ 11 ಗಂಟೆಯವರೆಗೆ ಅವರಿಗೆ ಸರಿಯಾದ ಊಟ ಸಿಕ್ಕಿಲ್ಲ, ಅವರಿಗೆ ಸರಿಯಾದ ಔಷಧವನ್ನು ಕೊಟ್ಟಿಲ್ಲ. ಕಾನೂನನ್ನು ಕೈಗೆತ್ತಿಕೊಂಡು.